ನಮಸ್ಕಾರ. ಆಚಾರ್ಯ ಚಾಣಕ್ಯರು ವಿಷಯದ ಬಗ್ಗೆ ಒಂದು ಸುಂದರವಾದ ಮಾತನ್ನು ಹೇಳ್ತಾರೆ. ನಮ್ಮ ಜೀವನಕ್ಕೆ ವಿಷವಾಗುವಂಥ ವಿಷಯದ ಬಗ್ಗೆ ಸುಂದರವಾಗಿ ಒಂದು ನಾಲ್ಕು ನುಡಿಗಳಲ್ಲಿ ತಿಳಿಸ್ಕೊಡ್ತಾರೆ. ನಾವು ಅದನ್ನು ಅರ್ಥ ಮಾಡ್ಕೊಂಡೇವು ಅಂತಂದರೆ ನಮ್ಮ ಬದುಕು ವಿಷಯದಿಂದ ದೂರ ಉಳಿತದ, ನಮ್ಮ ಮಕ್ಕಳ ಬದುಕು ಕೂಡ ವಿಷಯದಿಂದ ದೂರ ಉಳಿಸ್ಲಿಕ್ಕೆ ಸಾಧ್ಯವಿದೆ. ನಮ್ಮ ಬದುಕು ಮತ್ತು ನಮ್ಮ ಮಕ್ಕಳ ಬದುಕು ಸುಂದರವಾಗಿರ್ಬೇಕಂತೇಳಿ ನಾವು ನೀವೆಲ್ಲ ಬಯಸ್ತೀವಿ. ಬಯಸುವಂಥ ಸಂದರ್ಭದಲ್ಲಿ ಈ ವಿಷದ ಸುಳಿಗೆ ಒಳಗಾಗ್ತೀವಿ. ಚಾಣಕ್ಯರು ಹೇಳ್ತಾರೆ, ಅವಶ್ಯಕತೆಗಿಂತ ಹೆಚ್ಚಾದರೆ ಅದು ವಿಷ. ಅದು ಅಧಿಕಾರ ಇರ್ಬೋದು, ಹಣ ಇರ್ಬೋದು, ಐಶ್ವರ್ಯ ಇರ್ಬೋದು, ಹಸಿವು ಇರ್ಬೋದು, ಬಡತನ ಇರ್ಬೋದು, ಶ್ರೀಮಂತಿಕೆ ಇರ್ಬೋದು, ಯಾವುದೇ ವಿಷಯ ಇರ್ಬೋದು, ಆಸೆಗಳಿರ್ಬೋದು, ದುರಾಸೆಗಳಿರ್ಬೋದು, ಸೋಮಾರಿತನ ಇರ್ಬೋದು, ಅತಿಯಾದ ಶ್ರಮ ಇರ್ಬೋದು. ಅತಿ ಆಯಿತು ಅದು ವಿಷ. ಅಮೃತವು ಅತಿಯಾದರೆ ವಿಷವಾಗುತ್ತದೆ, ಅದು ಕೂಡ ಹೇಳಿದ್ದಾರೆ. ಇದರಿಂದ ನಾವು ಅರ್ಥ ಮಾಡ್ಕೊಳ್ಬೇಕಾದದ್ದು ಅಂದರೆ, ಈ ಬದುಕಿನ ಒಂದು ಸಂಭ್ರಮದ ಒಂದು ಸಮಯದಲ್ಲಿ ನಾವು ವಿಷವನ್ನು ಸಂಗ್ರಹಿಸ್ತೀವಿ ದುರಾಸೆಯಿಂದ. ನಮ್ಮ ದುರಾಸೆಯಿಂದಾಗಿ ನಾವು ವಿಷದ ಸುಳಿಗೆ ಒಳಗಾಗ್ತೀವಿ. ಒಳಗಾದ ನಂತರ ಅದನ್ನೇ ನಾವು ಅಮೃತ ಅನ್ಕೊಂಡ್ಬಿಡ್ತೀವಿ. ಆದರೆ ಆ ವಿಷ ನಮ್ಮ ಒಳಗಿಂದೊಳಗೆ ನಮ್ಮನ್ನ ಒಳಗಾಗಿ ಮಾಡ್ತಾ ಮಾಡ್ತಾ ಬದುಕು ಬರಿದಾಗಿಸ್ತಾ ಇರ್ತದೆ. ಅದು ನಮ್ಗೆ ಗೊತ್ತಾಗಲ್ಲ. ಯಾವಾಗ ನಾವು ಅದರ ಸುಳಿಗೆ ಸಿಲುಕ್ದೆವು ಅಂತಂದ್ರೆ ಅದು ಗೊತ್ತಾಗೋದಿಲ್ಲ. ಅದರ ಪರಿಣಾಮ ಮಾತ್ರ ಘೋರವಾಗಿರ್ತದೆ. ಅವಶ್ಯಕತೆಗಿಂತ ಹೆಚ್ಚಾದರೆ ಅದು ವಿಶ್ರಾಂತಿ ತಗೊಳ್ರಿ, ಆಹಾರ ತಗೊಳ್ರಿ, ಯಾವುದೇ ತಗೊಳ್ರಿ, ಅವಶ್ಯಕತೆಗಿಂತ ಹೆಚ್ಚಾಯಿತು ಅಂತಂದ್ರೆ ಅದು ವಿಷ ಅನ್ನೋ ಮಾತು ಚಾಣಕ್ಯರು ಹೇಳ್ತಾರೆ. ಈಗ ನಾವು ಅವಶ್ಯಕತೆಗಿಂತ ಹೆಚ್ಚಿನ ಆಹಾರವನ್ನು ಸೇವಿಸ್ತೇವೆ ಅಂತಂದ್ರೆ ಅನಾರೋಗ್ಯಕ್ಕೊಳಗಾಗ್ತೀವಿ. ಅವಶ್ಯಕತೆಗಿಂತ ಹೆಚ್ಚಿನ ಹಣ ಸಂಪತ್ತು ಸಂಗ್ರಹ ಮಾಡಿದೆವು ಅಂದ್ರೆ ಮನದ ವಿಕಾರಗಳು ಶುರುವಾಗ್ತವ. ನಾನು ಯಾರಿಗಿಂತ ಏನು ಕಡಿಮೆ ಅನ್ನೋ ಒಂದು ಮದ, ಅಹಂಕಾರ ನಮ್ಮ ಮನಸ್ಸಿನಾಗ ಮೂಡಕ್ ಶುರುವಾಗ್ತದೆ. ಅದರಿಂದ ನಾವು ಅನೇಕ ತಪ್ಪುಗಳನ್ನು ಮಾಡಲು ಆರಂಭಿಸ್ತೀವಿ. ಬದುಕು ಸರಿದಾರಿಯಿಂದ ತಪ್ಪು ದಾರಿಯಲ್ಲಿ ನಡೆಯಲು ಶುರುವಾಗಿರ್ತದೆ. ನಮ್ಮ ಬದುಕಿಗೆ ಎಷ್ಟು ಬೇಕೋ ಅಷ್ಟು ಸಂಪತ್ತು ನಾವು ಸಂಗ್ರಹಿಸಿದೆವು ಅಂದ್ರೆ ತೊಂದರೆ ಇಲ್ಲ, ಅದರಿಂದ ಸುಖ ಇದೆ, ನೆಮ್ಮದಿ ಇದೆ.
ಅದಕ್ಕಿಂತ ಅವಶ್ಯಕತೆಗಿಂತಲೂ ಹೆಚ್ಚಿನ ಸಂಗ್ರಹ ಅಲ್ಲಿ ಆಯಿತು ಅಂತಂದ್ರೆ ಮನದ ವಿಕಾರಗಳು ಶುರುವಾಗ್ತವೆ. ಆ ಮನದ ವಿಕಾರಗಳಿಂದ ಬದುಕು ಕೂಡ ವಿರೂಪಗೊಳ್ಳುತ್ತದೆ. ಅಲ್ಲಿ ಬದುಕು ಕೂಡ ಅಲ್ಲಿ ಕುರೂಪ ಆಗಿ ಹೋಗ್ತದೆ. ಸುಂದರವಾದ ಬದುಕು ಅಸಹ್ಯವಾಗಿ ಹೋಗ್ತದೆ. ಬದುಕಿನ ನೈಜ ಸೌಂದರ್ಯ ಇರೋದೇ ಸರಳತೆಯಲ್ಲಿ. ಆ ಸರಳತೆಗೆ ಬೇಕಾದಂಥದ್ದು ಎಷ್ಟು ಇದೆ ಅಷ್ಟು ನಾವು ಸಂಗ್ರಹಿಸ್ಕೊಂಡೇವು ಅಂದರೆ ಸಾಕು. ಅದನ್ನು ಹೊರತುಪಡಿಸಿ ಹೆಚ್ಚಿನದ್ದನ್ನು ನಾವು ಆಸೆ ಅಲ್ಲ, ಅದು ದುರಾಸೆ. ಹೆಚ್ಚಿನದೇನು ಆಸೆ ಪಡ್ತೀವಲ್ಲ, ಅದು ದುರಾಸೆ. ಆ ದುರಾಸೆ ಕೂಡ ಹೆಚ್ಚಾಯಿತು ಅಂತಂದರೆ ಅದು ನಮಗೆ ವಿಷವಿದ್ದಂತೀವಿ. ಇನ್ನು ಸೋಮಾರಿತನ ಕೂಡ ಹೆಚ್ಚಾಯಿತು, ವಿಶ್ರಾಂತಿ ಹೆಚ್ಚಾಯಿತು ಅಂದರೆ ಅದು ಸೋಮಾರಿತನ ಆಗ್ತದೆ. ಆ ಸೋಮಾರಿತನದಿಂದ ಕೂಡ ಬದುಕು ಬರಡಾಗಿ ಹೋಗ್ತದೆ. ಅತಿಯಾದ ಶ್ರಮನೂ ಬೇಕು. ಶ್ರಮ ಅವಶ್ಯಕತೆಗಿಂತ ಹೆಚ್ಚಿನ ಶ್ರಮ ಮಾಡಿದೆವು ಅಂತಂದ್ರೂ ಕೂಡ ಅದನ್ನು ಬದುಕಿಗೆ ಬರೆ ಎಳೀತದೆ. ಈ ರೀತಿಯಾಗಿ ನಾವು ಒಂದು ಸಮತೋಲನದ ಜೀವನವನ್ನು ಸಾಗಿಸ್ಬೇಕು ಅಂದರೆ ಸಮತೋಲನದ ಅವಶ್ಯಕತೆಗಳ ಪೂರೈಕೆ ಕೂಡ ಮಾಡಿಕೊಳ್ಬೇಕಾಗ್ತದೆ. ಈ ಕಡೆ ಕೊರತೆನೂ ಆಗಬಾರ್ದು, ಈ ಕಡೆ ಹೆಚ್ಚನೂ ಆಗಬಾರ್ದು. ಆ ಒಂದು ಸಮತೋಲನದಲ್ಲಿ ಸಾಗದೆವು ಅಂತಂದ್ರೆ ಸುಂದರವಾದ ಬದುಕು ನಮ್ದಾಗ್ತದೆ. ಅವಶ್ಯಕತೆಗಿಂತ ಹೆಚ್ಚಿನ ಪ್ರೀತಿನೂ ಕೂಡ ವಿಷಯನೇ ಆಗ್ತದೆ. ನಾವು ಕೆಲವರನ್ನು ತುಂಬ ಹಚ್ಕೊಂಡ್ಬಿಡ್ತೀವಿ, ತುಂಬ ಪ್ರೀತಿಸ್ತೀವಿ, ಮೊದಲು ಮೊದಲು ಚೆನ್ನಾಗೇ ಇರ್ತೀವಿ, ನಂತರ ಅವ್ರು ನಮ್ಮನ್ನು ಕಡೆಗಣಿಸಲು ಶುರು ಮಾಡ್ತಾರೆ. ಯಾಕಂದ್ರೆ ನಮ್ಮ ಪ್ರೀತಿ ಹೆಚ್ಚಿಗೆ ಇರ್ತದೆ ಅವ್ರ ಪಾಲಿಗೆ, ನಾವು ಕೊಟ್ಟದ್ದು ಹೆಚ್ಚಿಗೆ ಆಗಿರ್ತದೆ. ಅಂಥ ಸಂದರ್ಭದಲ್ಲಿ ಕೂಡ ನಾವು ಅವಮಾನಕ್ಕೊಳಗಾಗಬೇಕಾಗ್ತದೆ, ದುಃಖಕ್ಕೊಳಗಾಗಬೇಕಾಗ್ತದೆ. ಅದಕ್ಕೆ ಅವಶ್ಯಕತೆಗಿಂತ ಹೆಚ್ಚಿನ ಪ್ರೀತಿಯು ಕೂಡ ಕೊಡೋದು ತಪ್ಪು. ಮಕ್ಕಳನ್ನ ಮುದ್ದು ಮಾಡ್ತಿರ್ತೀವಿ, ಅವಶ್ಯಕತೆಗಿಂತ ಹೆಚ್ಚಿನ ಕಾಳಜಿ ಮಾಡಿದ್ರೆ ಅಲ್ಲಿ ಮಕ್ಕಳು ಕೆಡ್ತಾವೆ. ಮಕ್ಕಳ ಸಲುವಾಗಿ ಅವಶ್ಯಕತೆಗಿಂತ ಹೆಚ್ಚಿನ ಸಂಪತ್ತು ಸಂಗ್ರಹಿಸಿಟ್ರೆ ಅವರು ಕೆಡ್ತಾರೆ. ಮತ್ತೆ ಅವಶ್ಯಕತೆಗಿಂತ ಹೆಚ್ಚಿನ ದ್ವೇಷನೂ ಒಳ್ಳೆಯದಲ್ಲ, ಕೋಪನೂ ಒಳ್ಳೆಯದಲ್ಲ. ಅದು ಒಳ್ಳೇದೇ ಇರಲಿ ಕೆಟ್ಟದಿರಲಿ, ಪ್ರೀತಿನೇ ಇರಲಿ ದ್ವೇಷನೇ ಇರಲಿ, ಅವಶ್ಯಕತೆಗಿಂತ ಹೆಚ್ಚಾಗಬಾರ್ದು. ದುಡಿಮೆನೇ ಇರಲಿ ವಿಶ್ರಾಂತಿನೇ ಇರಲಿ, ಅವಶ್ಯಕತೆಗಿಂತ ಹೆಚ್ಚಾಗಬಾರ್ದು. ಸಂಪತ್ತಿನ ಸಂಗ್ರಹ ಬಡತನ ಇರಲಿ ಸಿರಿತನ ಇರಲಿ, ಅವಶ್ಯಕತೆಗಿಂತ ಹೆಚ್ಚಾಗಬಾರ್ದು. ಒಂದಿಷ್ಟು ಬಡತನ ಬೇಕು, ಒಂದಿಷ್ಟು ಸಿರಿತನ ಬೇಕು. ಬಡತನ ಅತಿ ಐತಂದ್ರೆ ಬದುಕು ರೋಸಿ ಹೋಗ್ತದೆ, ಹಂಗಾಗಬಾರ್ದು. ಅದು ಆಕಾಂಕ್ಷೆಗಳಿರ್ಬೋದು, ಏನೇ ಇರ್ಬೋದು, ಹಸಿವು ಕೂಡ ಅಷ್ಟೇ, ಅದನ್ನು ಅವಶ್ಯಕತೆಗಿಂತ ಹೆಚ್ಚು ನಾವು ಮಾಡಬಾರ್ದು. ಕೆಲವೊಬ್ಬರು ವಾರದಲ್ಲಿ ಯಾವ ದಿನ ವ್ರತದಲ್ಲಿರ್ತಾರೆ, ಅವಶ್ಯಕತೆ ಇಲ್ಲ, ವಾರಕ್ಕೊಂದಿನ ಸಾಕು. ಈ ರೀತಿಯಾಗಿ ನಾವು ಅದು ಒಳ್ಳೆಯದೇ ಇರಲಿ ಕೆಟ್ಟದೇ ಇರಲಿ, ನಮ್ಮ ಬದುಕಿಗೆ ಎಷ್ಟು ಅವಶ್ಯ ಇದೆ ಅಂತೇಳಿ ನಾವೇ ನಿರ್ಧಾರ ಮಾಡ್ಬೇಕು. ಯಾಕಂದ್ರೆ ಪ್ರತಿಯೊಬ್ಬರ ಬದುಕು ವಿಶಿಷ್ಟವಾಗಿದೆ, ಪ್ರತಿಯೊಬ್ಬರ ಬದುಕಿನ ಅವಶ್ಯಕತೆಗಳು ಕೂಡ ವಿಶಿಷ್ಟವಾಗಿದ್ದಾವೆ. ನಮ್ಗೆ ಗೊತ್ತಾಗ್ತದೆ ಅದು. ಇಷ್ಟ ಆದರೆ ನನ್ನ ಬದುಕು ಒಂದಿಷ್ಟು ಸಾಕಾಗ್ತದಪ್ಪ ಅಂತ, ನನ್ನ ಬದುಕಿಗೆ ಎಷ್ಟು ಸಾಕು ಅನ್ನೋದು ಗೊತ್ತಾಗಿರ್ತದೆ. ಆ ಸಾಕು ಅಂದ ನಂತರ ಏನು ಮತ್ತೆ ಬೇಕು ಅಂತೀವಲ್ಲ, ಅದು ನಮ್ಮನ್ನು ಬರ್ಬಾದ್ ಮಾಡಿರ್ತದೆ, ಹಾಳು ಮಾಡಿರ್ತದೆ. ಅದಕ್ಕೆ ಆ ರೀತಿ ಆಗದಂತೆ ನಾವು ನೋಡ್ಕೊಳ್ಬೇಕು. ಯಾಕಂದರೆ ಇಲ್ಲಿ ಸಮತೋಲನವಾಗಿ ಸಾಗಿದಾಗ ನೆಮ್ಮದಿಯ ನೆಲೆ ನಮ್ದಾಗ್ತದೆ. ಧನ್ಯವಾದಗಳು.